ಎಲ್ರಿಗೂ ಕೂಡ ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ. ಈಗಾಗಲೇ ನಾವು ಬಹಳಷ್ಟು ವ್ಯಾಕರಣ ಅಂಶಗಳನ್ನು ತಿಳ್ಕೊತಾ ಹೋಗಿದ್ದೀವಿ, ಅಭ್ಯಾಸ ಪತ್ರಿಕೆ ಕೂಡ ಮಾಡ್ತಾ ಇದ್ದೀವಿ. ಹಾಗೆ SSLC exam ತುಂಬ ದೂರ ಇಲ್ಲ, ಹತ್ರ ಇರೋದ್ರಿಂದ ವಿದ್ಯಾರ್ಥಿಗಳು ಪರೀಕ್ಷೆ ಕಡೆಗೆ ಹೆಚ್ಚು ಗಮನ ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾ, ಅದರ ಜೊತೆ ಜೊತೆಗೆ ಇನ್ನೂ ಹಲವಾರು ವ್ಯಾಕರಣಾಂಶಗಳ ಅಧ್ಯಯನ ಇನ್ನೂ ಬಾಕಿ ಉಳ್ಕೊಂಡಿದೆ. ಈಗಾಗಲೇ ನಾವು 30ಕ್ಕೂ ಹೆಚ್ಚು ವ್ಯಾಕರಣಾಂಶಗಳನ್ನು ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನು ಪ್ರಸ್ತುತಪಡಿಸಿದ್ದೀವಿ. ಅದರಲ್ಲಿ ನೀವು ನೋಡ್ಬೋದು ಹಲವಾರು ವ್ಯಾಕರಣಾಂಶಗಳ ವಿಡಿಯೋ ಇದೆ. ಇನ್ನು ಕೆಲವರು ಪದೇ ಪದೇ ಅದೇ ವಿಡಿಯೋನ ಕೇಳ್ತಾ ಇದ್ದೀರಾ, ಹಾಗಾಗಿ ಸುಮಾರು ವಿಡಿಯೋ ನಿಮ್ಮ ಕೈ ಸೇರಿಲ್ಲ ಅಂತ ಅನ್ಕೊಂತ ನೀವು ನಮ್ಮ ವಿಡಿಯೋ ಕೆಳಗಡೆ ಹೋದರೆ ನಮ್ಮ ಭಾವಚಿತ್ರ ಕಾಣುತ್ತೆ, ಅದ್ರ ಮೇಲೆ ಹೋಗಿ ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋಗಳು ಕಾಣ್ತಾ ಹೋಗುತ್ತೆ. ಆ ಎಲ್ಲ ವಿಡಿಯೋನ ವೀಕ್ಷಿಸಿ ಇನ್ನೂ ಅವಶ್ಯಕತೆ ಇದ್ದರೆ ಮಾತ್ರ ಯಾವ ವ್ಯಾಕರಣಾಂಶ ಬೇಕು ಅನ್ನೋದನ್ನು ಕಳಿಸ್ಕೊಡಿ ಅಂತ ಕೇಳ್ಕೊತ ಇವತ್ತಿನ ತರಗತಿಯಲ್ಲಿ ನಾವು ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಕಾಲಸೂಚಕ ಪ್ರತ್ಯಯಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ SSLC ಹುಡುಗರಿಗೆ 21ನೇ ತಾರೀಕಿಂದ ಪರೀಕ್ಷೆಗಳು ಪ್ರಾರಂಭ ಆಗೋದ್ರಿಂದ ಯಾರೇ SSLC ಮಕ್ಕಳಿದ್ದೀರಾ, ದಯವಿಟ್ಟು ನಿಮಗೆ ಯಾವುದು ಅರ್ಥ ಆಗಿಲ್ಲ ಅದನ್ನು ಕಳಿಸ್ಕೊಡಿ. ಅದನ್ನು ಮೊದಲು ತರಗತಿಗಳನ್ನು ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಂತರ ಇನ್ನು ಉಳಿದಂಥ ಪರೀಕ್ಷೆಗಳಿಗೆ ನಂತರ ಪ್ರಯತ್ನವನ್ನು ಪಡ್ತಾ ಹೋಗೋಣ. ಮೊದಲು SSLC ಹುಡುಗರು ಯಾರ್ಯಾರು ವೀಕ್ಷಿಸ್ತಾ ಇದ್ದೀರಾ ಅಲ್ಲಿ ಅರ್ಥ ಆಗದಲ್ಲೇ ಇರುವಂಥ ವ್ಯಾಕರಣ ಅಂಶಗಳನ್ನು ಕಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ದಿನ ನಾವು ಕಾಲಸೂಚಕ ಪ್ರತ್ಯಯಗಳನ್ನ ತಿಳ್ಕೊಂತ ಹೋಗೋಣ. ಕಾಲಸೂಚಕ ಪ್ರತ್ಯಯಗಳು ಅಂದ್ರೆ ನಮ್ಗಾಗ್ಲೇ ಗೊತ್ತು, ಕನ್ನಡದಲ್ಲಿ ಮೂರು ಕಾಲವನ್ನ ಹೇಳ್ತೀವಿ. ಕ್ರಿಯೆ ನಡೆದ ರೀತಿಯನ್ನ ಹೇಳೋದನ್ನ ನಾವು ಕಾಲ ಅಂತ ಕರಿತೀವಿ. ಈಗಾಗ್ಲೇ ಕ್ರಿಯೆ ನಡೆದೋಗಿದ್ರೆ ಏನಂತೀವಿ?
ಭೂತಕಾಲ.
ಭೂತಕಾಲ ಅಂತ ಕರಿತೀವಿ. ಕ್ರಿಯೆ ಆಗ್ಲೇ ನಡೆದೋಗಿರುತ್ತೆ, ಅದನ್ನ ನಾವು ಭೂತಕಾಲ ಅಂತೀವಿ. ಈ ಕ್ರಿಯೆ ನಡೀತಾ ಇರೋದನ್ನ ಏನಂತೀವಿ? ವರ್ತಮಾನ ಕಾಲ ಅಂತ ಕರಿತೀವಿ. ಮುಂದೆ ಕ್ರಿಯೆ ನಡೆಯೋದನ್ನ ಏನಂತೀವಿ? ಭವಿಷ್ಯ ಕಾಲ ಅಂತೀವಿ. ಹಾಗಾಗಿ ಕನ್ನಡದಲ್ಲಿ ಕಾಲವನ್ನ ಮೂರು ರೀತಿಯಾಗಿ ಹೇಳ್ತೀವಿ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಎಲ್ಲಾ ವ್ಯಾಕರಣ ಅಂಶ ಕೂಡ ನಾವು ಸಂಸ್ಕೃತದಿಂದನೇ ತಗೊಂಡಿರುವಂಥದ್ದು. ಹಾಗಾಗಿ ಸಂಸ್ಕೃತದಲ್ಲಿ ಹೇಗೆ ವಿಭಾಗ ಮಾಡ್ತೀವೋ ಕನ್ನಡದಲ್ಲೂ ಕೂಡ ಅದೇ ರೀತಿ ವಿಭಾಗನ ಮಾಡ್ತಾ ಹೋಗ್ತೀವಿ. ಈಗಾಗಲೇ ನಾನು ಹೇಳ್ದೆ, ಭೂತಕಾಲ ಅಂದ್ರೆ ಈ ಕ್ರಿಯೆ ಆಗ್ಲೇ ನಡೆದೋಗಿದೆ, ಕ್ರಿಯೆ ಆಗ್ಲೇ ನಡೆದಿರೋದನ್ನ ನಾವು ಭೂತಕಾಲ ಅಂತ ಕರಿತಾ ಹೋಗ್ತೀವಿ. ನಾವ್ ಏನ್ ಮಾಡ್ಬೇಕು ಅಂದ್ರೆ ಉದಾಹರಣೆಗಳನ್ನ, ತುಂಬಾ ಉದಾಹರಣೆಗಳನ್ನ ಪಟ್ಟಿ ಮಾಡ್ತಾ ಹೋಗ್ಬೇಕು. ಇಲ್ಲಿ ಎಷ್ಟು ನನಗೆ ಸಾಧ್ಯ ಆಗುತ್ತೋ ಅಷ್ಟು ಉದಾಹರಣೆಗಳನ್ನ ಮಾತ್ರ ಕೊಡ್ತಾ ಹೋಗಿದ್ದೀನಿ. ನೀವು ಇನ್ನಷ್ಟು ಉದಾಹರಣೆಗಳನ್ನ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಉದಾಹರಣೆಗೆ ಒಂದು ಮೂರು ಪದವನ್ನ, ಒಂದು ಮೂರು ಮೂರು ಕ್ರಿಯಾಪದಗಳನ್ನ ನಾನು ಉದಾಹರಣೆಯಾಗಿ ಇಲ್ಲಿ ತಗೊಂತಾ ಹೋಗ್ತೀನಿ. ಮೊದಲಿಗೆ ಒಂದು ಕ್ರಿಯಾಪದವನ್ನ ತಗೊಂಡಿದೀವಿ, ತಿನ್ನು ಅನ್ನುವಂತಹ ಒಂದು ಧಾತುವಿನಿಂದ ಕ್ರಿಯಾಪದಗಳನ್ನ ಮಾಡ್ತಾ ಹೋಗಿದೀವಿ. ಭೂತಕಾಲದಲ್ಲಿ ಏನ್ ಹೇಳ್ತೀವಿ? ತಿಂದನು ಅಂತ ಹೇಳ್ತೀವಿ. ತಿನ್ನೋ ಅಂಥದನ್ನ ಏನಂತೀವಿ? ತಿಂದನು ಅಂತ ಹೇಳ್ತೀವಿ. ಅದೇ ಸ್ತ್ರೀಲಿಂಗಕ್ಕೆ ಬಂದ್ರೆ ತಿಂದಳು, ಅದೇ ಬಹುವಚನಕ್ಕೆ ಬಂದ್ರೆ ತಿಂದರು ಅಂತ ಹೇಳ್ತೀವಿ. ಗಮನಿಸಿ, ತಿಂದನು, ತಿಂದಳು, ತಿಂದರು. ಏನಾದ್ರೂ ಆಗಿರ್ಬೋದು. ಹಣ್ಣನ್ನು ತಿಂದನು, ಹಣ್ಣನ್ನು ತಿಂದಳು, ಹಣ್ಣನ್ನು ತಿಂದರು. ನೋಡಿ, ಇಲ್ಲಿ ಏಕವಚನ ಇರ್ಬೋದು, ಬಹುವಚನ ಇರ್ಬೋದು, ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು. ಭೂತಕಾಲವನ್ನ ಸೂಚಿಸೋದಕ್ಕೆ ಒಂದು ಅಕ್ಷರ ಬರ್ತಾ ಇದೆ. ಈ ಮೂರಲ್ಲಿ ಇರುವಂತಹ ಅಕ್ಷರ ಬರ್ತಾ ಇದೆ, ಅದು ದ. ಈ ದ ಅನ್ನುವಂಥದ್ದು ಭೂತಕಾಲವನ್ನ ಸೂಚಿಸುವ ಪ್ರತ್ಯಯ. ದ ಅನ್ನುವಂಥದ್ದೇನು? ಭೂತಕಾಲವನ್ನ ಸೂಚಿಸುವ ಪ್ರತ್ಯಯ. ಹಾಗಾಗಿ ನಾವು ಭೂತಕಾಲವನ್ನ ಸೂಚಿಸುವ ಪ್ರತ್ಯಯ ಯಾವುದು ಅಂತ ಹೇಳ್ಬೋದು? ದ ಅನ್ನುವಂಥದ್ದು. ಇನ್ನು ಮುಂದೆ ಗಮನಿಸ್ತಾ ಹೋಗೋಣ. ಇಲ್ಲೊಂದು ಕ್ರಿಯಾಪದವನ್ನ ತಗೊಂಡಿದೀವಿ. ಮಾಡು ಅನ್ನುವಂತಹ ಒಂದು ಧಾತುವನ್ನ ತಗೊಂಡು ಇಲ್ಲಿ ಸ್ತ್ರೀಲಿಂಗಕ್ಕೆ, ಪುರುಷಕ್ಕೆ ಹಾಗೂ ಬಹುವಚನಕ್ಕೆ ಅದನ್ನ ಸೇರಿಸ್ತಾ ಹೋಗಿದ್ದೀವಿ. ಈಗ ಅದೇ ರೀತಿ ಸೇರಿಸ್ತಾ ಹೋಗೋಣ. ಇಲ್ಲಿ ನೋಡಿ, ಮಾಡಿದನು, ನಂತರ ಮಾಡಿದಳು, ನಂತರ ಮಾಡಿದರು. ನೋಡಿ, ಮಾಡಿದನು, ಮಾಡಿದಳು, ಮಾಡಿದರು. ಈ ಮೂರಲ್ಲೂ ಗಮನಿಸ್ತಾ ಇರೋಂಥದ್ದು ಪ್ರತ್ಯಯ ದ ಅನ್ನುವಂತಹ ಪ್ರತ್ಯಯ. ಯಾವ ಪ್ರತ್ಯಯ? ದ ಅನ್ನುವಂತಹ ಪ್ರತ್ಯಯ. ಇಲ್ಲಿ ಮಾಡಿ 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 ಅನ್ನೋದು ಬರ್ತಾ ಇದೆ, ಆದ್ರೆ ಅದು ಧಾತು, ಪ್ರತ್ಯಯ ಅಲ್ಲ. ಪ್ರತ್ಯಯ ಇಲ್ಲಿದೆ, the the the. ಇಲ್ಲಿ ಮುಂದೆ ಬದಲಾಗ್ತಾ ಹೋಗುತ್ತೆ, ಆದ್ರೆ ಇದು ಮಾತ್ರ ಬದಲಾಗೋದಿಲ್ಲ. ಗಮನಿಸಿ, ಬದಲಾಗ್ತಾ ಇದೆಯಾ? ಇಲ್ಲ. ಇನ್ನೊಂದು ಧಾತುವನ್ನ ತಗೊಳ್ಳೋಣ. ಅದ್ಯಾವ್ದಪ್ಪ ಅಂದ್ರೆ ಬಂದಿದ್ದು. ಯಾವ್ದಾದ್ರೂ ನಪುಂಸಕಲಿಂಗ ಇರ್ಬೋದು. ನಾಯಿ ಬಂದಿದ್ದು ಅಂತೀವಿ. ಬಂದರು, ತರಗತಿಗೆ ವಿದ್ಯಾರ್ಥಿಗಳು ಬಂದರು. ಬಂದನು, ತರಗತಿಗೆ ವಿದ್ಯಾರ್ಥಿ ಬಂದನು. ಇಲ್ಲೂ ಕೂಡ ನಾವು ಗಮನಿಸ್ಬೋದು, the the the. ನೋಡಿ, ನೀವು ಯಾವುದೇ ಕ್ರಿಯಾಪದ ತಗೊಳ್ಳಿ, ಪುರುಷ ವಾಚಕಕ್ಕೆ ಸೇರಿಸಿ, ಸ್ತ್ರೀ ವಾಚಕಕ್ಕೆ ಸೇರಿಸಿ, ಅದೇ ರೀತಿ ಬಹುವಚನಕ್ಕೆ ಸೇರಿಸಿ, ಯಾವುದಕ್ಕೆ ನಮಗೆ ಸೇರಿಸಿದ್ರು ಕೂಡ ಇಲ್ಲಿ ದ ಅನ್ನುವಂತಹ ಪ್ರತ್ಯಯ ಇದೆಯಲ್ಲ, ಇದು ಬದಲಾಗ್ತಾ ಇಲ್ಲ. ಹಾಗಾಗಿ ಭೂತಕಾಲವನ್ನು ಸೂಚಿಸುವ ಪ್ರತ್ಯಯ ಯಾವುದು? ದ ಅನ್ನುವಂತಹ ಪ್ರತ್ಯಯ ನಮಗೆ ಭೂತಕಾಲವನ್ನ ಸೂಚಿಸುತ್ತೆ. ಇದೇ ರೀತಿ ಇನ್ನೊಂದು 10 ಉದಾಹರಣೆಗಳಿಗೆ ಮಾಡ್ತಾ ಹೋದ್ರೆ, ತಿನ್ನು, ನೋಡು, ಮಾಡು, ಬರೆ, ಇವೆಲ್ಲವನ್ನು ಕೂಡ ಇದೇ ರೀತಿ ದ ಅನ್ನುವಂಥದ್ದನ್ನ ನಾವು ಸೇರಿಸ್ತಾ ಹೋಗ್ಬೋದು. ಬರೆದನು, ಬರೆದಳು, ಬರೆದರು. ಅದೇ ರೀತಿ ತಿಂದನು, ತಿಂದರು, ತಿಂದಳು. ಅದೇ ರೀತಿ ಯಾವ ಕ್ರಿಯಾಪದನಾದ್ರೂ ತಗೊಳ್ಳಿ. ನೋಡು ಅನ್ನೋದಕ್ಕೆ ನೋಡಿದನು, ನೋಡಿದಳು, ನೋಡಿದರು. ಎಲ್ಲ ಕಡೆ ಯಾವ್ದು ಬರ್ತಾ ಇದೆ?
ದ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ. ಯಾಕೆ ಇದನ್ನ ಕಾಲಸೂಚಕ ಪ್ರತ್ಯಯ ಅಂತೀವಿ ಅಂದ್ರೆ, ಈ ದ ಅನ್ನುವಂತ ಅಕ್ಷರ ಇದು ಭೂತಕಾಲದಲ್ಲಿದೆ ಅನ್ನೋದನ್ನ ಸೂಚಿಸ್ತಾ ಇದೆ. ಹಾಗಾಗಿ ಇದನ್ನ ನಾವು ಭೂತಕಾಲ ಸೂಚಕ ಪ್ರತ್ಯಯ ಅಂತ ಕರಿತೀವಿ. ಈಗ ನಾವು ವರ್ತಮಾನ ಕಾಲಕ್ಕೆ ಬರೋಣ. ಎಲ್ಲಿಗೆ ಬರೋಣ? ವರ್ತಮಾನ ಕಾಲಕ್ಕೆ. ಈಗ ಕ್ರಿಯೆ ನಡೀತಿರೋದನ್ನ ನಾವೇನಂತ ಕರಿತೀವಿ? ವರ್ತಮಾನ. ಈಗ ಕ್ರಿಯೆ ನಡೀತಿರೋದನ್ನ ನಾವೇನಂತ ಕರಿತೀವಿ? ವರ್ತಮಾನ ಕಾಲ ಅಂತ ಕರಿತೀವಿ. ಉದಾಹರಣೆಗೆ ಗಮನಿಸ್ತಾ ಹೋಗಿ, ಇದೇ ಕ್ರಿಯಾಪದಗಳನ್ನ ತಗೊಂತ ಹೋಗೋಣ. ತಿನ್ನೋ ಅಂತ ಒಂದು ಧಾತುವನ್ನ ತಗೊಳ್ಳೋಣ. ವರ್ತಮಾನ ಕಾಲದಲ್ಲಿ ಏನಾಗುತ್ತೆ? ತಿನ್ನುತ್ತಿದ್ದಾನೆ. ಅದೇನೆ ಸ್ತ್ರೀಲಿಂಗಕ್ಕೆ ಬಂದಾಗ ತಿನ್ನುತ್ತಿದ್ದಾಳೆ, ಅದೇ ಬಹುವಚನಕ್ಕೆ ಬಂದಾಗ ತಿನ್ನುತ್ತಿದ್ದಾರೆ. ನೋಡಿ ಇಲ್ಲಿ ಇದು ಬದಲಾಗ್ತಾ ಇದೆ. ತಿನ್ನುತ್ತಿದ್ದಾನೆ ನಲ್ಲಿ, ತಿನ್ನುತ್ತಿದ್ದಾಳಲ್ಲಿ ಇದು ಬದಲಾಗ್ತಾ ಇದೆ, ಇಲ್ಲಿ ಬದಲಾಗ್ತಾ ಇದೆ. ಇಲ್ಲಿ ಬದಲಾಗ್ತಾನೆ ಇರುವಂತ ಒಂದು ಅಂಶ ಮತ್ತೆ ಮತ್ತೆ ಬರ್ತಾ ಇದೆ, ಅದು ಉತ್ತ. ತಿನ್ನುತ್ತಾ, ತಿನ್ನುತ್ತಾ, ತಿನ್ನುತ್ತಾ. ಹೌದಾ? ಈ ಬದಲಾಗ್ತಾ ಇಲ್ವಲ್ಲ, ಅದೇ ವರ್ತಮಾನ ಕಾಲ ಸೂಚಕ ಪ್ರತ್ಯಯ. ನಾವು ಈ ಪದಗಳನ್ನೆಲ್ಲ ನೋಡಿದಾಗ ಅನ್ಸ್ತಾ ಇದೆ ನಮ್ಗೆ ವರ್ತಮಾನ ಕಾಲದಲ್ಲಿ ಕ್ರಿಯೆ ನಡೀತಾ ಇದೆ ಅಂತ. ಇನ್ನೊಂದು ಉದಾಹರಣೆಯನ್ನ ತಗೊಳ್ಳಿ. ಮಾಡು ಅನ್ನೋದಕ್ಕೆ ಮಾಡುತ್ತಿದ್ದಾನೆ, ಅದೇ ಸ್ತ್ರೀಲಿಂಗ ಆದ್ರೆ ಮಾಡುತ್ತಿದ್ದಾಳೆ, ಅದೇ ಬಹುವಚನ ಆದ್ರೆ ಮಾಡುತ್ತಿದ್ದಾರೆ. ಉತ್ತ ಅನ್ನೋದು ಬದಲಾಗ್ತಾ ಇಲ್ಲ, ಸ್ತ್ರೀಲಿಂಗಕ್ಕೂ ಬದಲಾಗ್ತಿಲ್ಲ, ಪುರುಷಲಿಂಗಕ್ಕೂ ಬದಲಾಗ್ತಾ ಇಲ್ಲ, ಬಹುವಚನಕ್ಕೂ ಬದಲಾಗ್ತಿಲ್ಲ, ಏಕವಚನಕ್ಕೂ ಬದಲಾಗ್ತಿಲ್ಲ. ಅದು ಕೇವಲ ಕಾಲವನ್ನ ಮಾತ್ರ ಸೂಚಿಸ್ತಾ ಇದೆ. ಈ ಎಲ್ಲಾ ಕಡೆಯಲ್ಲಿರುವಂತಹ ಒಂದು ಅಂಶ ಅಂದ್ರೆ ಅದು ಉತ್ತ, ಉತ್ತ, ಉತ್ತ. ಹೌದಾ ಅಲ್ವಾ? ಹೌದಲ್ವಾ? ನೋಡಿ, ಉತ್ತ ಬಂದಿದ್ಯಾ ಇಲ್ಲಿ? ಇಲ್ಲಿ ಬಂದಿದ್ಯಾ? ಇಲ್ಲಿ ಬಂದಿದ್ಯಾ? ಉತ್ತ, ಉತ್ತ, ಬರುತ್ತಿದೆ, ಬರುತ್ತಿದ್ದಾರೆ, ಉತ್ತ ಬರ್ತಾ ಇದೆ ಅಲ್ವಾ? ಹಾಗಾಗಿ ವರ್ತಮಾನ ಕಾಲದಲ್ಲಿ ಏನ್ ಬರುತ್ತೆ ಕಾಲಸೂಚಕ ಪ್ರತ್ಯಯವಾಗಿ? ಉತ್ತ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಕಾಣಿಸುತ್ತೆ. ಉತ್ತ ಅನ್ನುವಂಥದ್ದು ನಾವು ವರ್ತಮಾನ ಕಾಲವನ್ನು ಸೂಚಿಸೋದಕ್ಕೆ ಬಳಸುವಂತಹ ಪ್ರತ್ಯಯ ಆಗಿದೆ. ಇದೇ ರೀತಿ ಇನ್ನೊಂದು 10 ಕ್ರಿಯಾಪದಗಳನ್ನ ಸೇರಿಸ್ತಾ ಹೋಗ್ಬೇಕು. ಉದಾಹರಣೆಗೆ ಬರೆ ಸೇರಿಸ್ತಾ ಹೋಗಿ, ಬರೆಯುತ್ತಾ, ಬರೆಯುತ್ತಿದ್ದಾನೆ, ಬರೆಯುತ್ತಿದ್ದಾಳೆ, ಬರೆಯುತ್ತಿದ್ದಾರೆ. ಹೌದಲ್ವಾ? ಅದೇ ರೀತಿ ಒಂದಷ್ಟು ಕ್ರಿಯಾಪದಗಳಿಗೆ ನಾವು ಸೇರಿಸ್ತಾ ಹೋದ್ರೆ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಸುಲಭನಾಗಿ ಅರ್ಥ ಆಗ್ತಾ ಹೋಗುತ್ತೆ. ನೋಡು ಅನ್ನೋದಕ್ಕೆ ಸೇರಿಸಿದ್ರೆ ನೋಡುತ್ತಿದ್ದಾರೆ, ಹೌದಲ್ವಾ? ನಾವಾಗ್ಲೇ ತಿನ್ನು ಸೇರಿಸಿದೀವಿ, ಮಾಡು ಅನ್ನೋದು ಸೇರಿಸಿದೀವಿ, ಬರು ಅನ್ನೋದಕ್ಕೆ ಸೇರಿಸಿದೀವಿ. ಇನ್ಯಾವ್ದಾದ್ರು ಕ್ರಿಯಾಪದಗಳಿಗೆ ಸೇರಿಸಿ ಉತ್ತ ಅನ್ನೋದನ್ನ. ಹಾಡು, ಹಾಡುತ್ತಿದ್ದಾನೆ, ಹೌದಲ್ವಾ? ಇದೇ ರೀತಿ ಕೇಳು, ಈಗ ನಮ್ಗೆ ಸುಲಭನಾಗಿ ಅರ್ಥ ಆಗ್ತಾ ಇದೆ. ಉತ್ತ ಅನ್ನುವಂಥದ್ದು ಬಂದ್ರೆ ಏನು?
ವರ್ತಮಾನ ಕಾಲವನ್ನ ಸೂಚಿಸ್ತಾ ಇದೆ. ಅದನ್ನ ನಾವು ಪ್ರತ್ಯಯ ಅಂತ ಕರಿತಾ ಇದೀವಿ. ಯಾಕೆಂದ್ರೆ ಎಲ್ಲೂ ಕೂಡ ಬದಲಾಗ್ತಿಲ್ಲ, ಹೌದಲ್ವಾ? ಎಲ್ಲೂ ಕೂಡ ಬದಲಾಗ್ದಲೇ ಇರೋದನ್ನ ನಾವು ಪ್ರತ್ಯಯಗಳು ಅಂತ ಕರಿತಾ ಹೋಗ್ತೀವಿ. ಎಲ್ಲೂ ಕೂಡ ಬದಲಾಗ್ತಾ ಇಲ್ಲ ಅದು. ಈಗ ನಾವು ಭೂತಕಾಲವನ್ನ ಕಂಡಿಡ್ಕೊಂಡ್ವಿ, ವರ್ತಮಾನ ಕಾಲವನ್ನ ಕಂಡಿಡ್ಕೊಂಡ್ವಿ. ಈಗ ಮುಂದಿನ ಯಾವ್ದು? ಭವಿಷ್ಯತ್ ಕಾಲ. ಕ್ರಿಯೆ ಮುಂದೆ ನಡೆಯುವುದನ್ನ ಸೂಚಿಸುವುದನ್ನ ನಾವು ಭವಿಷ್ಯತ್ ಕಾಲ ಅಂತ ಕರಿತೀವಿ. ಮುಂದೆ ನಡೆಯುವಂತಹ ಕ್ರಿಯೆಯನ್ನ ಸೂಚಿಸ್ತಾ ಹೋಗುತ್ತೆ. ಇದೇ ಧಾತುವನ್ನ ತಗೊಳ್ಳೋಣ, ತಿನ್ನು ಅನ್ನುವಂತಹ ಧಾತುವಿಗೆ ಸೇರಿಸ್ತಾ ಹೋಗೋಣ. ನೋಡಿ, ಉದಾಹರಣೆ ಒಂದನ್ನ ಹೇಳ್ತೀನಿ, ಇನ್ನೊಂದು 3-4 ಉದಾಹರಣೆಗಳನ್ನ ನೀವೇ ಹೇಳ್ತೀರಾ. ತಿನ್ನುವನು, ಇನ್ನು ತಿಂದ ಆಗೂ ಇಲ್ಲ, ತಿಂತಾನೂ ಇಲ್ಲ, ಮುಂದೆ ಏನ್ ಮಾಡ್ತಾನೆ ಅದನ್ನ? ತಿಂತಾನೆ. ಹಣ್ಣನ್ನು ತಿನ್ನುವನು, ಹಣ್ಣನ್ನು ತಿನ್ನುವಳು, ಹಣ್ಣನ್ನು ತಿನ್ನುವರು. ನೋಡಿ, ಇಲ್ಲಿ ವಾ ಅನ್ನುವಂಥದ್ದು ಬದಲಾಗ್ತಾ ಇಲ್ಲ, ಈ ಅಕ್ಷರ ಬದಲಾಗ್ತಾ ಇದೆ, ಹೌದಾ? ನು ಬದಲಾಗ್ತಾ ಇದೆ, ಳು ರು ಬದಲಾಗ್ತಾ ಇದೆ. ಇದು ತಿನ್ನು ಅನ್ನುವಂಥದ್ದು ಧಾತು. ಈ ಧಾತುವಿನ ಜೊತೆ ಬದಲಾಗ್ದಲೇ ಇರೋದು ವಾ ಅನ್ನುವಂತಹ ಪ್ರತ್ಯಯ ಬರ್ತಾ ಇದೆ. ಇನ್ನೊಂದು ಉದಾಹರಣೆ, ಮಾಡು ಅನ್ನೋದಕ್ಕೆ ಸೇರಿಸಿ ಮಾಡು, ಮಾಡುವರು, ಹೌದಲ್ವಾ? ಈ ಮಾಡು ಅನ್ನುವಂತಹ ಧಾತುಗೆ ಇದನ್ನೆಲ್ಲ ಸೇರಿಸ್ತಾ ಹೋದ್ವಿ. ಈ ಅಕ್ಷರಗಳು ಬದಲಾದ್ರೂ ಕೂಡ ಈ ಅಕ್ಷರ ಬದಲಾಗ್ತಾ ಇದೆಯಾ ಇಲ್ವಾ? ಬದಲಾಗ್ತಾ ಇಲ್ಲ. ಹಾಗಾಗಿ ವಾ ಅನ್ನುವಂಥ ಅಕ್ಷರ ಪ್ರತ್ಯಯ ಹಾಗೆ ಬರ್ತಾ ಇದೆ. ಇನ್ನೊಂದು ಉದಾಹರಣೆ, ಬರು ಅನ್ನುವಂತಹ ಧಾತುಗೆ ಬರುವುದು, ಬರುವರು, ಅದೇ ರೀತಿ ಬರುವಳು, ಅದೇ ರೀತಿ ನಾವಿಲ್ಲಿ ಇನ್ನು ಹತ್ತತ್ತು ಪದಗಳನ್ನ ನಾವು ಸೇರಿಸ್ತಾ ಹೋದಂಗೆ ಹೋದಂಗೆ ನಮ್ಗೆ ಪೂರ್ಣವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಒಟ್ಟಾರೆ ಭೂತಕಾಲ ಸೂಚಕ ಪ್ರತ್ಯಯ, ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ, ಅದೇ ರೀತಿ ನಿಷೇಧಾರ್ಥಕ ಪ್ರತ್ಯಯ ಕೂಡ ಇದೆ. ಅಂದ್ರೆ ಕೆಲಸ ನಡೆಯುತ್ತಿಲ್ಲ, ಕೆಲಸ ನಡೆಯುವುದಿಲ್ಲ, ಕೆಲಸ ನಡೆಯಲಿಲ್ಲ ಅಂತ ಹೇಳೋ ಅಂಥದ್ದು ಒಂದು ಪ್ರತ್ಯಯ ಇದೆ, ಗಮನಿಸಿ. ಅದೇ ಅದ ಅನ್ನುವಂಥ ಪ್ರತ್ಯಯ. ಯಾವ ಪ್ರತ್ಯಯ ಅದು? ತಿನ್ನು ಅನ್ನೋದಕ್ಕೆ ಅದ ಸೇರಿಸ್ರಿ, ನೋಡು ಅನ್ನೋದಕ್ಕೆ ಅದ ಸೇರಿಸಿದ್ರೆ, ಮಾಡು ಅನ್ನೋದಕ್ಕೆ ಅದ ಸೇರಿಸಿದ್ರೆ, ಬರೆಯು ಅನ್ನೋದಕ್ಕೆ ಅದ ಸೇರಿಸಿದ್ರೆ ಬರೆಯದ. ಈ ರೀತಿ ನಾವು ನಿಷೇಧಾರ್ಥಕ ಪ್ರತ್ಯಯಗಳನ್ನ ಅದ ಅನ್ನುವಂತಹ ಪ್ರತ್ಯಯ ನಮ್ಗೆ ಸೂಚಿಸ್ತಾ ಹೋಗುತ್ತೆ. ಹಾಗಾಗಿ ಇಷ್ಟು ಕಾಲಸೂಚಕ ಪ್ರತ್ಯಯಗಳು ಮಾಡದ, ತಿನ್ನದ, ನೋಡದ, ಈ ರೀತಿಯಾಗಿ ನಾವು ಅದ ಅನ್ನುವಂತಹ ಪ್ರತ್ಯಯದಿಂದ ನಿಷೇಧಾರ್ಥಕ ರೂಪವನ್ನ ಪಡ್ಕೋಬಹುದಾಗಿದೆ. ಇದಿಷ್ಟು ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ. ಇದ್ರ ಬಗ್ಗೆ ಏನಾದ್ರೂ ಅನುಮಾನ ಇದ್ರೆ ಖಂಡಿತ ತಿಳಿಸ್ಕೊಡಿ ಅಂತ ಹೇಳ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ, ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.